Welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ.
ಇದ್ರ ಪ್ರಾಬ್ಲಮ್ ಆಗೇ ಇರುತ್ತೆ.
ಅಲ್ಲ, ಇಟ್ಕೊಳ್ಬಾರ್ದು ಅಂತ ಅದು ಏನಂತ ಕ್ಲಿಯರ್ ಮಾಡ್ಕೊಳ್ಳಿ. ಅದು ಕ್ಲಿಯರ್ ಇಟ್ಕೊಳ್ಳದೆ ನೀವು ಅವಾಗ ಏನಾಗ್ತದೆ ಗೊತ್ತಾ ಕೇಶವ್ರೆ, ಅವಾಗ ನಿಮ್ದು ಮೈನಸ್ ಆಗ್ತದೆ.
ನಾನು ಹೇಳ್ದೇನಲ್ವಾ, ಏನ್ ಮೈನಸ್ ಆಗುತ್ತೆ?
ನೀವು ಬೇಕಂತಾನೆ ಮಾಡ್ತೀರಿ ಅಂತ ಲೆಕ್ಕಕ್ಕೆ ಬರ್ತದೆ. ನಿಮ್ಗೇನು ಸಾಲ ಕೊಡ್ಬೇಕನ್ನ ನಾ ಹೇಳುತ್ತೇಳಿ.
ನಾನ್ ಬೇಕಂತಾನೆ ಮಾಡ್ತಾ ಇದ್ರೆ ಇಡೀ ಜನನೇ ಹೇಳ್ತಿದ್ದೆ ನಾನು, ಇಡೀ ಜನಕ್ಕೆ ಹೇಳಿ ಇದು ಮಾಡ್ತಿದ್ದೆ.
ಅಲ್ಲಲ್ಲ ಅಲ್ಲಲ್ಲ ಅಲ್ಲ, ಈಗ ನಿಮ್ಗೇನು ನಿಮ್ದೇನು ಪ್ರಾಬ್ಲಮ್ ಇದೆ ಅದು ನಾವು ಅಷ್ಟು ಕ್ಲಿಯರ್ ಮಾಡ್ಕೊಡ್ತೇನೆ.
ಅದು ಅದು ಕ್ಲಿಯರ್ ಮಾಡ್ಕೊಡಿ.
ಒಂದು ಡೌಟ್ ಇಟ್ಕೊಳ್ಬಾರ್ದು. ಬ್ಯಾಂಕ್ ಸ್ಟೇಟ್ಮೆಂಟ್ ಸರಿ, ನಿಮ್ಮ ಸಂಘದಿಂದ ಬರಬೇಕು, ಸಂಘದಿಂದ ವೈಯಕ್ತಿಕ ಲೆಟರ್ ಬರಲ್ಲ. ಈಗ ನಾನೇ ಲೆಟರ್ ಮಾಡ್ಕೊಡಿ ಅಂದ್ರೆ ಸಂಘಕ್ಕೆ ಕೊಡಲ್ಲ. ಅದು ನಿಮ್ಮ ಗ್ರೂಪ್ ಅಲ್ಲಿ ಪ್ರಬಂಧಕರು, ಸಂಯೋಜಕರು, ಕೋಶಾಧಿಕಾರಿ ಸೀಲ್ ಹಾಕಿ ಸಿಗ್ನೇಚರ್ ಮಾಡಿ ನಮ್ಗೆ ಇಷ್ಟು ತಿಂಗಳ ಸ್ಟೇಟ್ಮೆಂಟ್ ಬೇಕು ನಮ್ಮ ಸಂಘದಲ್ಲಿ ವ್ಯವಹಾರಕ್ಕೆ, ಅದು ಕೊಡ್ಲಿಕ್ಕೆ ಅವಕಾಶ ಇದೆ ಒಂದು, ಸರಿನಾ?
ಸಂಘದಿಂದ ಕೊಡಬೇಕು.
ಮತ್ತೆ ನಿಮ್ದು ಮತ್ತೇನಿದೆ, PRK ಇದೆ. PRK ಯಾವುದೇ ಒಂದು ಬಾಂಡ್ ಅದಕ್ಕೆ ಯಾವ್ದು ಬರೋದಿಲ್ಲ. PRK ಇದಕ್ಕೆ ನಿಮ್ಗೆ ಲೆಟರ್ ಬೇಕಂದ್ರೆ ಅದರಲ್ಲಿ ಲೋನ್ ಎಂಟ್ರಿ ಆಗಿರೋದನ್ನ ರಿಸಿಪ್ಟ್ ಕೊಡ್ಲಿಕ್ಕೆ ಆಫೀಸಲ್ಲಿ ಅವಕಾಶ ಇದೆ, ಅದು ಕೊಡ್ತೇವೆ.
ಬರುತ್ತೆ, ಅದಕ್ಕೆ ಬರುತ್ತೆ, ಯಾಕೆ ಬರಲ್ಲ? ಹಂಗೆ ಸುಮ್ನೆ ಯಾವ್ದು ಲೋನ್ ಎಂಟ್ರಿ?
ಈಗ PRK loan entry ಆಗಿರೋದಕ್ಕೆ
PRK
PRK loan entry ಅದು ಲೋನಿಂದ ಬಿಟ್ಟಾಕಿ. ನಾನ್ ಕೇಳಿದ್ರೆ PRK ಕಟ್ಟಿರೋದು ಬಾಂಡಿಗೋಸ್ಕರ, ಇದು ನಮ್ ಇದಕ್ಕೋಸ್ಕರ. ಅದೇನಾರ ಆದ್ರೆ ಅದು ಅದು ಬೇಕಲ್ವಾ ನಮಗೆ?
ಅದೇ ನಿಮ್ದು ನಿಮ್ಮ ಮನೆಯವರಿಗೆ PRK ಮಾಡೇ ಮಾಡಿರ್ತಾರೆ.
ಹಾ, ಅದು ಬೇಕಲ್ವಾ? ಹಾ
ಅದ್ರಲ್ಲಿ ಯಾವುದೇ ನೀವು ಪರ್ಸನಲ್ ಲೋನ್ ಎಲ್ಲೇ ತಗೊಳ್ರಿ, PRK ಮಾಡ್ರಿ, ಎಲ್ಲೂ ಬಾಂಡ್ ಕೊಡ್ಲಿಕ್ಕೆ
ಹಾ,
ಈಗ ಬೇರೆ ಇದ್ರೆಲ್ಲ ಕೊಟ್ಟಾರೆ, ಬಾಂಡ್ ಕೊಟ್ಟಾರ?
ಅವಕಾಶ ಇಲ್ಲ, ಇಲ್ಲ
ಯಾವ್ದು
ಬೇರೆ ಸಂಘ ಸಂಸ್ಥೆಗಳು ಕೊಟ್ಟಾರಲ್ಲ,
ಎಲ್ಲೂ ಕೊಡಲ್ಲ. ಫೈನಾನ್ಸ್ ಯಾವುದೇ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
6,000 3,000 ಮರಣ ಹೊಂದಿರೋ ಸಾಲ ಮನ್ನಾ ಅಂತೇಳಿ ಕಟ್ಸ್ಕೊಂಡ್ರಲ್ಲ, ಬಾಂಡ್
ಕೊಡ್ಲಿಕ್ಕೆ ಅವಕಾಶ.
ಬಾಂಡ್?
ಕೊಟ್ಟಾರ?
ನಾನು ಈಗ ಮಾಡಿದ್ದೇನೆ ಶಿಕಾರಿಪುರದಲ್ಲಿ, ತೋರಿಸ್ತೇನೆ ನಾಳೆ ಬನ್ನಿ ನೀವು.
ಹ್ಮ್. ಎಲ್ಲಿಗೆ?
ನಾನು ಇಲ್ಲೇ ನನಗೆ ಕೊಟ್ಟಿರೋದು ತೋರಿಸ್ತೇನೆ.
ಇಲ್ಲಿ ನಿಮ್ಗೆ ಕೊಟ್ಟಾರ ಅಂತ. ಹ್ಮ್ ಹ್ಮ್.
ಅದನ್ನ ತೋರಿಸಿದ ಮೇಲೆ ಹೇಳ್ತೇನೆ, ಆಯ್ತಾ?
ಸರಿ ಸರ್, ಆಯ್ತು ಸರಿ, ಓಕೆ.
ಅದು ಏನು ಎಲ್ಲ ಏನ್ ಕೊಟ್ಟಿದಾರಂತ.
ಈಗ ನೋಡಿ, ಸರ್ವಿಸ್ ಚಾರ್ಜ್ ಅಂತ ಕಟ್ ಮಾಡ್ತಾರೆ.
ಸರ್ವಿಸ್ ಚಾರ್ಜ್ ಎಷ್ಟು?
ಕೇಳಿ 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 ಸರಿ, ನೂರಲ್ಲ, ಬೇರೆ ಫೈನಾನ್ಸ್ ಅಲ್ಲಿ ಕೊಡುವತ್ತಿಗೆ 3,000 4, ಈಗ
100 150 ಹೋಗ್ಲಿ, ಓಕೆನಾ?
ಹೌದು, ಅವನು ಹೇಗೆ ಆಸಾಮಿ?
ಗಂಡ್ಸ್ಗೆ ಗಂಡ್ಸು ಅಲ್ಲ, ಹೆಂಗ್ಸ್ಗೆ ಹೆಂಗ್ಸು ಅಲ್ಲ.
1 ಲಕ್ಷ ಕೊಡ್ಬೇಕಾದ್ರೆ 7,000 ರೂಪಾಯಿ ಸರ್ವಿಸ್ ಚಾರ್ಜ್ ಕಟ್ ಮಾಡಿ 93,000.
ಯಾವ ಸರ್ವಿಸ್ ಚಾರ್ಜ್ 7,000 8,000 ಕಟ್ ಮಾಡ್ತಾರೆ?
ಬ್ಯಾಂಕ್ ಅಲ್ಲಿ ಸರ್ವಿಸ್ ಚಾರ್ಜ್ ನೀವು ಬೇರೆ ಕಡೆ ಲೋನು
ನಾನು ಪರ್ಸನಲ್ಲಿ ತಕ್ಷಣ ಬಂದಿದ್ದೇನೆ.
ಅಲ್ಲ, ಈಗ ನಾನು ಪರ್ಸನಲ್ ಸಾಲ ಮಾಡಿದ್ದು ಸರ್ವಿಸ್ ಚಾರ್ಜ್ ಅಂತ ಒಂದ್ 3-4 ಸಾವಿರ ರೂಪಾಯಿ
ಹಾ, ಮೊನ್ನೆ ತಕ್ಷಣ ಬಂದಿದ್ದೆ ನನಗೆ 2-3 ದಿನದಲ್ಲಿ.
ಕಟ್ ಮಾಡೇ ಮಾಡ್ತಾರೆ.
ಹಾ,
ಆ ಸರ್ವಿಸ್ ಚಾರ್ಜಿಗೆ ಬಾಂಡ್ ಕೊಡಿ ಅಂದ್ರೆ ಅದಕ್ಕೆ ಬಾಂಡ್ ಕೊಡ್ಲಿಕ್ಕೆ ಬರಲ್ಲ. ಕೆಲವೊಂದು
ಸರ್ವಿಸ್ ಚಾರ್ಜ್ ಯಾವ್ದು ಅಷ್ಟೆಲ್ಲ ಬರಲ್ಲ, ನಾನು ಹೇಳ್ತಿದ್ದೇನಲ್ವಾ?
ಈಗ ನಮ್ಮಲ್ಲಿ ಸರ್ವಿಸ್ ಚಾರ್ಜ್ ಕಟ್ ಮಾಡಲ್ಲ, ನಮ್ಮಲ್ಲಿ ಸರ್ವಿಸ್ ಚಾರ್ಜ್ ಅಲ್ಲೇ ಇಲ್ಲ.
ಹಾ ಹಾ, ಮತ್ತೆ
ನೀವು 1 ಲಕ್ಷ ಸಾಲ ಅದೇ ಕೆಲವೊಂದು ಫೈನಾನ್ಸ್ ಅಲ್ಲಿ ಅಥವಾ ಕೆಲವೊಂದು ಪರ್ಸನಲ್ ಲೋನ್ ಕೊಡ್ಬೇಕಾದ್ರೆ ಸರ್ವಿಸ್ ಚಾರ್ಜ್ ಕಟ್ ಮಾಡ್ರೆ ಅದಕ್ಕೆ ಯಾವ್ದು ಬಾಂಡ್ ಇರಲ್ಲ. ನೀವು ಅದಕ್ಕೂ ಬಾಂಡ್ ಕೊಡಿ ಅಂತ ಹೇಳ್ಬೋದು ನಾಳೆ.
ಆ ಸರ್ವಿಸ್ ಚಾರ್ಜಿಗೆ ನಾನು ಹೇಳ್ತಾ ಇಲ್ಲ ರೀ, ಸರ್ವಿಸ್ ಚಾರ್ಜಿಗೆ ಹೇಳ್ತಾ ಇಲ್ಲ ನಾನು.
ನಾನು ಸರ್ವಿಸ್ ಚಾರ್ಜ್ ಮಾಡಿದ್ದೇವೆ ಸರ್, ಅದಕ್ಕೆ ಬಾಂಡ್ ಕೊಡಲ್ಲ, ಪೇಪರ್ ಚಾರ್ಜ್
ಸರ್ವಿಸ್ ಚಾರ್ಜ್ ಏನಾರ ಒಂದ್ 100 150 ಹೋದಿತ್ತಾ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೂರಲ್ಲ.
ನಿಮ್ 7-8 ಸಾವಿರ ಯಾವ್ದು ಬರಲ್ಲ ಅದು.
ಕೆಲವೊಂದು ಸಂಘದಲ್ಲಿ ನೋಡಿ, ನೀವು ಸ್ಟೇಟ್ಮೆಂಟ್ ಮರುಪಾವತಿ ಚೀಟಿ ಕೊಟ್ಟಿರ್ತಾರ ನೋಡಿ, ನಿಮ್ಗೆ 1 ಲಕ್ಷ ಸಾಲ ಕೊಟ್ಟು 1 ಲಕ್ಷನೂ ಹಾಕಲ್ಲ.
ಇವ್ರು ಸಂಘದವ್ರು ಎಲ್ಲಿದ್ದಾರೆ? ಅವ್ರದ್ದು ಲೆಟರ್ ಬೇಕು, ನಿಮ್ಮ ಸಂಘದಿಂದ ಲೆಟರ್
ಕೊಡಿ, ಲೆಟರ್ ಕೊಡಿ, ಅದಕ್ಕೇನು
ನಾನು
ಕೊಡಿ.
ವೈಯಕ್ತಿಕ ಲೆಟರ್ ಕೊಡಿ.
ಲೆಟರ್ ತಗೊಂಡ್ ಬರ್ತೇನೆ ನಾನು ನಾಳೆ, ಇವತ್ತು ಹೋಗ್ತೇನೆ. ಎಲ್ಲಿ ಯಾವ ಬ್ರಾಂಚ್ ಅಂದ್ರೆ
ಯಾವುದು
ನೀವು ಅಲ್ಲಿ ಲೆಟರ್ ತಗೊಂಡು ಹೋದ್ರು ಕೊಡೋದಿಲ್ಲ.
ನೀವು ಲೆಟರ್ ತಗೊಂಡ್ರು ಕೊಡಲ್ಲ.
ಅಂದ್ರೆ ಬ್ಯಾಂಕ್ BC.
ನಮ್ಮ ಹೆಡ್ ಆಫೀಸ್ ಬೇಕು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಮ್ಮ ಆಫೀಸಿನ ಶಿಫಾರಸ್ ಬೇಕಂತ.
ಹಂಗಂದ್ರೆ ಶಿಫಾರಸ್ ಅಂದ್ರೆ ನಿಮ್ದು
ನಮ್ಮ ಪ್ರಾಜೆಕ್ಟ್ ಆಫೀಸರ್ದು ಶಿಫಾರಸ್ ಬೇಕು.
ಯೋಜನಾ ಕಚೇರಿಯಲ್ಲಿ
ನಿಮ್ ಪರ್ಮಿಷನ್ ಬೇಕಾ?
ಹೌದು.
ನಿಮ್ ಸೈನ್ ಬೇಕಾ?
ಅಲ್ಲಿಂದ ಸಹಿ ಹಾಕಿ
ಯೋಜನೆ
ನಾನು ಅಲ್ಲಿಗೆ ಬರ್ತೀನಿ ನೋಡ್ರಿ, ಹೆಡ್
ಹೋಗ್ಬೇಕು.
ಸರಿ ಸರಿ.
ಆಫೀಸಿಗೆ ಬಂದು.
ಹಾ, ಬನ್ನಿ.
ಎಲ್ಲಿಗೆ? ಸ್ವಲ್ಪನಾ?
ಸೊರಬ, ಸೊರಬ.
ಎಲ್ಲಿ ಸ್ವಲ್ಪ?
ಕಾನ್ಕೇರಿಯಲ್ಲಿ
ಸೊರಬ ಕಾನ್ಕೇರಿ.
ಬ್ಯಾಂಕ್ ಅದನ್ನು.
ಅಲ್ಲ, ಅದು ಯೋಜನಾ ಕಚೇರಿ.
ಆಫೀಸ್ ನಮ್ದು ಯೋಜನಾ ಕಚೇರಿ
ಏ ತಡಿದಿರ, ಇನ್ನೂ ಮುಗ್ದಲ್.
ಆಯ್ತಾ?
ಆಫೀಸ್.
ಅದು ಯೋಜನಾ ಕಚೇರಿ. ಅದಕ್ಕೆ ಈಗ ನಾವು ಬ್ಯಾಂಕ್ ಅಲ್ಲಿ ಒಪ್ಪಂದ ಮಾಡ್ಕೊಂಡಿದ್ದು, ನಮಗೂ ಬ್ಯಾಂಕಿಗೂ ಒಪ್ಪಂದ ಇರ್ತದೆ.
ಹಾ.
ಈಗ ನೀವು ನೇರ ಹೋಗಿ ಕೇಳಿದ್ರೆ ಅದು ನೀವು ಒಂದೇ ಸಲ ಸ್ಟೇಟ್ಮೆಂಟ್ ಕೊಡಲ್ಲ. ಅದಕ್ಕೆ ನಮ್ ಶಿಫಾರಸು ಇರ್ಬೇಕು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅಲ್ರಿ ಸರ, ನಮ್ಗೆ ಈ ವಾರ ಶುಕ್ರ ನಾಳೆ ನಮಗೆ ಅಮೌಂಟ್ ಕಟ್ಬೇಕು. ನೀವು ಕಲೆಕ್ಷನ್ ಆಗ್ಬೇಕು ಅಂದ್ರೆ ಬುಕ್ ರೀ ಸರ, ಪಾಸ್ಬುಕ್ ಬೇಕು, PRK bond ಬೇಕು, ಆಮೇಲೆ CC ಖಾತೆ ಯಾರನ್ನ ಕೇಳಿ ಓಪನ್ ಮಾಡಿರ ಅನ್ನೋದು ಅದು ಪ್ರೂಫ್ ಬೇಕು ರೀ ಸರ ನಮಗೆ. ನಮ್ಗೆ ಯಾವುದು ಇಲ್ದಾನೆ ನಾವು ಕೊಟ್ಟ ನಾವು ಮೋಸ ಮಾಡಲ್ಲ. ಧರ್ಮಸ್ಥಳ ಸಂಘಕ್ಕೆ ಮಾತ್ರ ಮೋಸ ಮಾಡಲ್ಲ ಸರ. ಅಮೌಂಟ್ ಕಟ್ತೇವೆ, ಪಾಸ್ಬುಕ್ ಕೊಡ್ಲಿ, ಅಲ್ಲೇ ಒಮ್ಮೆಲೆ
ಅಲ್ಲಲ್ಲ,
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ.
ಕೊಟ್ಟು ಬರ್ತೇವೆ ನಾವು. ಪಾಸ್ಬುಕ್ ಕೊಡ್ಲಿ ನಮಗೆ.
CC ಅಕೌಂಟಿಗೆ ನೀವು ಎಲ್ಲೇ ಮಾಡಿಸಿದ್ರು CC ಅಕೌಂಟಿಗೆ ಪಾಸ್ಬುಕ್ ಕೊಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಅದು ಕ್ಯಾಶ್ ಕ್ರೆಡಿಟ್ ಅಕೌಂಟ್ ಅಂತ, ಅದು ಅವಕಾಶನೇ ಇರೋದಿಲ್ಲ.
ಅದು ಯಾರು ನಮ್ಗೆ ಹೇಳಿಲ್ಲ ಮಾಹಿತಿ.
SB account ಆದ್ರೆ ಪಾಸ್ಬುಕ್ ಇವತ್ತರ ಇವತ್ತೇ ಕೊಡ್ಬೋದು. CC ಅಕೌಂಟಿಗೆ ಕೊಡ್ಲಿಕ್ಕೆ ಅವಕಾಶ ಇರುವುದಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆಯ್ತಾ? ಅದರಿಂದ ನೀವು ಮಿಸ್ಗೈಡ್ ಆಗೋದು ಬೇಡ.
ಅದೇ ಹೇಳಿದ ನಾನು ಕೇಳಿದ್ವಿ ವಿವರಗಳು ಕೊಟ್ಬಿಡಿ.
ಮಿಸ್ಗೈಡ್ ಮಾಡ್ಕೋಬೇಡಿ. ಅದ್ರಲ್ಲಿ ಏನೇ ಪ್ರಾಬ್ಲಮ್ ಇದ್ರು ನಾವೀಗ ನಾನ್ ನಿಮ್ಗೆ 1 ಲಕ್ಷ ಕೊಟ್ಟಿದ್ದೇವೆ, 1.5 ಲಕ್ಷ ಕೊಟ್ಟಿದ್ದೇವೆ, 2 ಲಕ್ಷ ಕೊಟ್ಟಿದ್ದೇವೆ ಅಂದ್ರೆ ಕೇಶವಣ್ಣ ನೋಡಿ ಸಾಲ ಕೊಟ್ಟಿದ್ದೆ ಹೊರತು ಯಾರು ಹೇಳ್ತಾರೆ, ಯಾವನೋ ಕುತ್ಕೊಂಡು ಎಲ್ಲೋ ಮಾತಾಡ್ತಾರೆ ಅಂದ್ರೆ ಅವ್ರು ಕುತ್ಕೊಂಡು ನಾವು ಹೇಳಿದ್ದಲ್ಲ.
ಬೇಡ, ಅವ್ರ ಲೆಟರ್ ಹಾಕೋದು.
ಈಗ ಕೇಶವಣ್ಣ ನಂಬಿಕೆ ಇದೆ, ಕೇಶವಣ್ಣ ಹಾಕ್ತಾರೆ ನಿಮ್ಗೆ ನಂಬಿಕೆ.
ನೀವ್ ಹೇಳ್ತೀರ ರೂಲ್ಸ್ ಹಂಗಾರ ನಾವು ಬೇರೆಯವ್ರ ಮಾತು ಕಡೆಗೆ ಮಾಡ್ತದವೆ ಅಂತನ. ಹಂಗಾರ ನಮ್ಮ ದುಡ್ಡು ನೀವು ಎಕ್ಸ್ಟ್ರಾ ಬಡ್ಡಿ ಹಾಕಿ ಅಂತ ತಗೊಂತಿರಲ್ಲ, 8,000 ರೂಪಾಯಿ ಹಂಗ ಬಿಟ್ಬಿಡಣ ನಾವು ಅದನ್ನ.
ಹಾಕೇ ಇಲ್ಲಲ್ಲ,
ಹಾಕ್ಲೇ ಇಲ್ಲ,
ಅದು ಹಾಕಿರುತ್ತೆ ಎಲ್ಲ ಒಳಗೆ ಎಲ್ಲ
ನಾವು ಹಾಕೇ ಇಲ್ಲಲ್ಲ, ನಾವು ಹಾಕೇ ಇಲ್ಲ.
ಹಾಕ್ಲೇ ಇಲ್ಲ.
ಮಾಡಿರ್ತಾರೆ, ಅದು ಗೊತ್ತಾಗೋದಿಲ್ಲ ಅದು.
ನೀವು ಹಾಕ್ಲೇ ಇಲ್ಲ.
ಅಲ್ರಿ ಸರ, ಈಗ 8,000 ರೂಪಾಯಿ ಹಂಗ ಬಿಟ್ಬಿಡಣ ನಾವು.
ಇಲ್ಲ, ಒಳಗೆ.
ಬಿಡೋದ್ ಬೇಡಮ್ಮ. ನಿಮ್ಗ್ ಲೆಕ್ಕ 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 ಪ್ರತಿ ಒಂದಕ್ಕೂ 1 ರೂಪಾಯಿಗೂ
ಹಾ, ಅದನ್ನೇ ನಾವು ಕೇಳ್ತಿರೋದೀಗ.
ಅದು ಒಂದ್ 5-6 ಸಾವಿರ ಹೆಚ್ಚು ಕಡಿಮೆ ಬರ್ತೈತಿ.
ಲೆಕ್ಕ ಕೊಡ್ತೇವೆ. ಪ್ರತಿ 1 ರೂಪಾಯಿಗೂ ಲೆಕ್ಕ ಕೊಡ್ತೇವೆ. 1 ರೂಪಾಯಿ ನಿಮ್ಗೆ 1 ರೂಪಾಯಿನೂ ಮೋಸ ಆಗ್ಲಿಕ್ಕಿಲ್ಲ.
ಅವಾಗ ಅವ್ರು ಹೇಳ್ತದು ಅವ್ರ ಬಡ್ಡಿ ಯಾವಾಗ ಹೆಂಗ್ ಬೇಕಂದ್ರೆ ಚೇಂಜ್ ಮಾಡ್ಕೋಬಹುದು ಅವ್ರು.
1 ರೂಪಾಯಿನೂ ನಿಮಗ್ ಮೋಸ ಮಾಡೋದಿಲ್ಲ.
ಸ್ಟಾರ್ಟಿಂಗ್ ಎಲ್ಲ ಫ್ಲಾಟ್ ಬಡ್ಡಿ ಐತಂತ ಇವಾಗ ಹೆಂಗ
ಹೌದಾ? ಪ್ರತಿಯೊಂದು ರೂಪಾಯಿಗೆ ಲೆಕ್ಕ ಕೊಡ್ತೀರಾ? ಕೊಡಿ ಸ್ವಾಮಿ, ಕೊಡಿ ಕೊಡಿ ಕೊಡಿ. ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನಲ್ಲಿ ನಡೆತಕ್ಕಂಥ ಘಟನೆ ಇದು.
ಹೆಂಗ್ ಬೇಕಂಗ ಅವ್ರು ಚೇಂಜ್ ಮಾಡ್ಕೋಬಹುದು.
ಸ್ಟಾರ್ಟಿಂಗ್ ಅಲ್ಲ ಇವ್ರೆ, ಈಗ 2000 ನಿಮ್ಗೆ ಒಂದು 13-14ರಿಂದಾನೇ ಅದು ಇಂಟ್ರೆಸ್ಟ್ ಅನ್ನ ರೆಡ್ಯೂಸಿಂಗ್ ಮಾಡಿದ್ದಾರೆ.
ನೀವು ಸಂಘ ಮಾಡ್ದಾಗ್ಲೇ ಸದನ ಸ್ಟಾರ್ಟ್ ಆಗಿದೆ.
ಫ್ಲಾಟ್ ಇಂಟ್ರೆಸ್ಟ್ ಇಲ್ಲ. ನಿಮ್ಮ ಅಕೌಂಟ್ ಅನ್ನ BCA ಅಲ್ಲಿ ಇದು ಮಾಡ್ಕೊಂಡಾಗ ನಿಮ್ಗೆ ಏನು ಯಾಕೋ ಬ್ಯಾಂಕಿನ ಥ್ರೂ ವ್ಯವಹಾರ ಆಗ್ತಾ ಇದೆ ನಿಮ್ಗೆ, ಅದ್ರಲ್ಲಿ ಏನೂ ಮೋಸ ಇಲ್ಲ. ಈಗ ಸುಗ್ರೀವಾಜ್ಞೆಯಲ್ಲೂ ಇದೆ, ನಮ್ಮ ಸುಗ್ರೀವಾಜ್ಞೆ ಪಾರ್ಟ್ 3 ಅಲ್ಲಿ ಇದೆ. ಧರ್ಮಸ್ಥಳ ಯೋಜನೆಯನ್ನ BC convert ಅಂದ್ರೆ ಬ್ಯಾಂಕಿನ ಒಪ್ಪಂದ
ಏನ್ರಿ ಸ್ವಾಮಿ, ಪಾರ್ಟ್ 3 ಸುಗ್ರೀವಾಜ್ಞೆ ಯಾವಾಗ ರಿಲೀಸ್ ಆಯ್ತಪ್ಪ ಅದು? ನಮಗಂತೂ ಗೊತ್ತಿಲ್ಲ. ಗೊತ್ತಿದ್ರೆ ರೆಕಾರ್ಡ್ಸ್ ತೋರಿಸಿ ಸ್ವಾಮಿ.
ಸುಮ್ಮನೆ ಬೊಗಳೆ ಬಿಡಬೇಡಿ.
ಪ್ರಕಾರ ಯೋಜನೆ ಕೆಲಸ ಮಾಡ್ತಾ ಇದೆ. ಬ್ಯಾಂಕ್ ಅಲ್ಲಿ ಏನ್ ನಿಯಮ ಇದೆ ಅದು ಸಂಘದಲ್ಲೂ ಅದೇ ನಿಯಮ ಅಂತ.
ಅದು ಲೈಸೆನ್ಸ್ ಇದೆಯಾ?
ಹೌದು, ಲೈಸೆನ್ಸ್ ನಿಮಗೆ ಕೊಡ್ಲಿಕ್ಕೆ ಬರಲ್ಲ.
ಲೈಸೆನ್ಸ್ ಒಂದು ಕೊಟ್ಬಿಡಿ ಹಂಗೆ. ಅಲ್ಲ, ತೋರಿಸಿ ಸಾಕು, ನಂಗೆ ಕೊಡೋದ್ ಬೇಡ, ನಂಗೆ ತೋರ್ಸಿದ್ರೆ ಮುಗೀತಲ್ವಾ?
ನಿಮಗೆ ಕೊಡಕ್ ಬರಲ್ಲ. ಇಲ್ಲ ಇಲ್ಲ,
ರಿಮಿಟ್ ತೋರ್ತದೆ, ಲೈಸೆನ್ಸ್ ಎಲ್ಲ ಕೊಡ್ಲಿಕ್ಕೆ ಬರಲ್ಲ.
ಲೈಸೆನ್ಸ್ ಎಲ್ಲ ನಿಮಗೆ ಕೊಡಕ್ಕಾಗಲ್ಲ.
ಕೊಡೋದು ಬೇಡ ನಂಗೆ, ನಾನು ಅದನ್ನ ತಗೊಂಡೇನ್ ಮಾಡಿ ಅದೊಂದು ತೋರಿಸ್ಬಿಡಿ ನಂಗೆ ಎಲ್ಲ,
ಹಾ ಹಾ
ಆಯ್ತಾ?
ಅದೊಂದು
ಈ ವಯ್ಯ ಹೇಳ್ತಿದ್ದಾನೆ RBI licence ಧರ್ಮಸ್ಥಳ ಸಂಘಕ್ಕೆ ಇದೆಯಂತೆ, ಬಟ್ ತೋರ್ಸೋಕ್ಕಾಗಲ್ಲಂತೆ, ನಮಗೆ ತೋರ್ಸೋಕ್ಕಾಗಲ್ಲಂತೆ. ಜೆರಾಕ್ಸ್ ಕೊಡಿ ಸ್ವಾಮಿ, ಸ್ವಾಮಿ ಜೆರಾಕ್ಸ್ ಕೊಡಿ ಸಾಕು ನಮಗೆ, ನೋಡ್ಕೊತೀವಿ, ನೋಡ್ಕೊಂಡು ಆಮೇಲೆ ಕಟ್ತೀವಿ.
ವಿವರ ಒಂದು ಕೊಟ್ಬಿಟ್ರೆ ಮುಗೀತು.
ನಿಯಮ ಇರ್ತದೆ. ಅದು ನೀವು ಬ್ಯಾಂಕಲ್ಲಿ ಹೋಗಿ ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಳ್ತಿದ್ದೇವೆ ಕೇಳಿ, ಅದನ್ನ ಕೇಳಬಾರ್ದು ಅಂತಿಲ್ಲ.
ಏನಂತ?
ಈಗ ಧರ್ಮಸ್ಥಳ ಸಂಘದಲ್ಲಿ ವ್ಯವಹಾರ ಮಾಡಿದ್ದೇವೆ, ಸಾಲ ತಗೊಂಡಿದ್ದೇವೆ, ಹೆಂಗೆ ಧರ್ಮಸ್ಥಳ ಸಂಘದಲ್ಲಿ ನಿಮ್ಮ ಒಪ್ಪಂದ ಪ್ರಕಾರ ಸಾಲ ಕೊಡ್ತಾ ಇದ್ದೀರಾ ಅವರ ಕೇಳಬಹುದು.
ಅದೇ ನಾನು ಹೇಳ್ತೇನೆ, ಅದು RBI under ಅಲ್ಲಿ ಇದ್ರೆ ಅದೊಂದು
ಅವೆಲ್ಲ ಕೇಳಲಿಕ್ಕೆ ವಿಚಾರ ಏನಿಲ್ಲ. ನಮ್ಮಲ್ಲಿ RBI ಅಂಡರ್ದಲ್ಲೇ ಕೆಲಸ ಮಾಡುವಂತದ್ದು, RBI guidelines ಪ್ರಕಾರನೇ ನಾವು ಮಾಡುವಂತದ್ದು. ಕೆಲವೊಂದು ಫೈನಾನ್ಸ್ಗಳು 24-26% ಹಾಕ್ತಾರೆ.
ಮೇಡಮ್ ರೀ, ಅದನ್ನೊಂದು ನೋಡ್ರಿ ಒಂಚೂರು. ಗಂಡ್ಮಕ್ಳ ಸಂಘದಾಗ DP ಎಷ್ಟಿತ್ತು, ಇವ್ರು ಲೋನ್ ತೆಗಿಬೇಕಾರ ಅದನ್ನೊಂದು ನೋಡ್ರಿ.
ತಡ್ರಿ ಅಮ್ಮ, 24-25% ಹಾಕ್ತಾರೆ. ನಮ್ಮಲ್ಲಿ ಹಾಗಿಲ್ಲ, 14% ರೆಡ್ಯೂಸಿಂಗ್. ವಾರ ವಾರ ಕಟ್ಟಿದ್ರೆ ನಿಮ್ಗೆ ಪ್ರತಿ ವಾರದಲ್ಲೂ ನಿಮ್ಗೆ ವಾರ ವಾರನೂ ಇಂಟ್ರೆಸ್ಟ್ ಕಡಿಮೆ ಆಗ್ತದೆ.
ಅದೇ ನಾವು ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ಬಡ್ಡಿ ಬಗ್ಗೆ ಹೇಳ್ತಾ ಇಲ್ಲ, ಅದು ಅಷ್ಟೇ ಇದೆ ನಮ್ಗೆ 14% ಇದೆ.
ಆಯ್ತಾ? ನಿಮ್ಗೆ ಏನಿದ್ರು ನಾವು ವಿಚಾರವನ್ನು ಕ್ಲಿಯರ್ ಕೊಡ್ತೇವೆ.
ನೀವು ಅದನ್ನೇ ಫ್ಲಾಟ್ ಬಡ್ಡಿ, ರೆಡಿದಿಂಗ್ ಬಡ್ಡಿ ಅದು ಯಾವಾಗ ಬೇಕಂಗ ಅವಾಗ ಚೇಂಜ್ ಮಾಡ್ಕೊಂಡು ಅದ್ ಮಾಡಿದ್ರೆ ನಮ್ಗೆ ನಮ್ಮ ಮೇಲೆ ಹಾಕಿಬಿಟ್ರೆ ಅದು
ಅಲ್ಲಲ್ಲ, ಅದು ನಾವು ಮಾಡೋದಲ್ಲ. ಈಗ ನೋಡಿ, RBI ಅಲ್ಲಿ
ಸ್ವಾಮಿ ಈ ವಯ್ಯ ಹೇಳ್ತಿದ್ದಾನೆ ಬ್ಯಾಂಕಲ್ಲಿ ಬಡ್ಡಿ ಸಮೇತ ಹೆಚ್ಚಿಗೆ ಆಗುತ್ತಂತೆ. ಯಾವ ಥರ ಬೊಗಳೆ ಬಿಡ್ತಾನೆ ನೋಡಿ ನೋಡಿ ನೋಡಿ.
ಕೆಲವೊಂದು ಬಡ್ಡಿ ಇಂಟ್ರೆಸ್ಟ್ ಎಲ್ಲ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ. ಬ್ಯಾಂಕಲ್ಲೂ ಕೆಲವೊಂದು ಬ್ಯಾಂಕಲ್ಲಿ ಹೆಚ್ಚಾಗ್ತದೆ, ಕಡಿಮೆ ಆಗ್ತದೆ. ಕಸ್ಟಮರ್ ಕೇಳಿ ಯಾರು ಮಾಡಲ್ಲ ಅವರು ಇಂಟ್ರೆಸ್ಟ್ ಅನ್ನ
ಏನಂತ ಕಸ್ಟಮರ್ ಕೇಳಿ ಯಾರು ಮಾಡಲ್ಲ.
ಮಾಡಲ್ಲ.
ನಾನು ಅದು ಬಡ್ಡಿದ್
ಅದು ಬ್ಯಾಂಕ್ ಅಲ್ಲಿ ನಿಯಮ ಹೆಂಗಿದೆ ಅದ್ರ ಪ್ರಕಾರನೇ ಬಡ್ಡಿ ರಿವೈಸ್ ಆಗ್ತದೆ.
ಬಿಡಿ, ನಾನು ಈಗ ಕೇಳಿರೋ ವಿವರಗಳನ್ನು ಕೊಟ್ಟು ಬಿಟ್ರೆ
ಆಯ್ತಾ? ನೀವು ಫ್ಲಾಟ್ ಇಂಟ್ರೆಸ್ಟ್ ಅನ್ನ ರಿಡ್ಯೂಸ್ ಮಾಡಿದ್ರೆ ಯಾರು ಕೇಳಿ ಮಾಡಿ, ಅದು ರಾಂಗ್ ಕ್ವಶನ್.
ರಾಂಗ್ ಕ್ವಶನ್ ಅಂದ್ರೆ ಅದು ಮಾಹಿತಿ.
ಈಗ ನೋಡಿ, ನೀವೊಂದು ಪರ್ಸನಲ್ ಲೋನ್ ತಗೊಂಡಿದ್ರಿ ಬ್ಯಾಂಕ್ ಅಲ್ಲಿ ಪರ್ಸನಲ್ ಲೋನ್ ತಗೊಳ್ಬೇಕಾದ್ರೆ ಏನಾದ್ರು ಇಂಟ್ರೆಸ್ಟ್ ಹೆಚ್ಚು ಕಡಿಮೆ ಮಾಡಿ ಇಟ್ಟಿರ್ತಾರೆ ಅವ್ರು, ಅಂದ್ರೆ ಇಷ್ಟು ಇಂಟ್ರೆಸ್ಟ್ ಇರ್ತಂತ.
ಹಾ,
ಲಾಸ್ಟ್ ಇಂಟ್ರೆಸ್ಟ್ ನಿಮ್ಮ ಹತ್ರ ಕೇಳಿ ಅವ್ರು ಇಂಟ್ರೆಸ್ಟ್ ಹೆಚ್ಚು ಕಮ್ಮಿ ತೋರ್ಸಲ್ಲ. ನೀವು ಲೋನ್ ತಗೊಂಡಿದ್ರೆ ಇಂಟ್ರೆಸ್ಟ್ ನಂದು ಇಷ್ಟ ಆಗ್ತಿದೆ ಅಥವಾ ಕಡಿಮೆ
ಸ್ವಾಮಿ ಬ್ಯಾಂಕಲ್ಲಿ ಲೋನು ಹೆಚ್ಚು ಕಡಿಮೆ ಬಡ್ಡಿ ಮಾಡ್ತಾರಂತೆ. ಯಾವ ಥರ ಬೊಗಳೆ ಬಿಡ್ತಾವನೆ. ಅವರು ಸ್ಟೇಟ್ಮೆಂಟ್ ತೊಗೊಂಬಂದತ್ತಲ್ಲ ಆಲ್ರೆಡಿ. ಅದನ್ನ ನಿಮ್ಗೆ ಯಾರಿಗಾದರೂ ಬೇಕಾದರೆ ವಾಟ್ಸಪ್ ನಂಬರಿಗೆ ಅಂತ ಮೆಸೇಜ್ ಮಾಡಿ, ಬೇಕಾದರೆ ಕೇಳಿ ಕಳಿಸ್ತೀವಿ. ಆದರೆ DP amount ಇರ್ತಕ್ಕಂಥದ್ದು ಬರೀ 5 ಲಕ್ಷ ಸಂಘದ ಬುಕ್ಕಲ್ಲಿ, ಬ್ಯಾಂಕಲ್ಲಿ ಇರ್ತಕ್ಕಂಥದ್ದು 22 ಲಕ್ಷ. ನೋಡಿ ಸ್ನೇಹಿತರೆ, ಎಚ್ಚೆತ್ಕೊಳ್ಳಿ. ಎಚ್ಚೆತ್ಕೊಳ್ತಿದ್ರೆ ನಿಮಗೆ ಏನಾಗುತ್ತೆ.
ಆಗಿದೆ ಜಾಸ್ತಿ ಆಗಿದೆ ಅಂತ ನಿಮ್ಗೆ ಹೇಳಲ್ಲ ಅವ್ರು.
ಈ ಥರ ಯಾರು ಮಾಡಲ್ರಿ ಬಿಡ್ರಿ ಸರ್.
ಅವ್ರು ಮೊದ್ಲೇ ಕೊಟ್ಟಿರ್ತಾರೆ. ನಾನು ಈ ಸಂಘ ತಕೊಂಡಿದ್ದೇನೆ, ನಾನು ಎಲ್ಲಿ ಬೇಕಾದ್ರೆ ತಗೊಂಡಿದ್ದೇನೆ ಸಂಘ, ಇಲ್ಲ ಅಂತ ಇಲ್ಲ, ಅವ್ರೆಲ್ಲ ಕ್ಲಿಯರ್ ಆಗಿ ಕೊಟ್ಟಿರ್ತಾರೆ ಅಲ್ಲಿ.
ನಾವು ತಕೊಂಡಿದ 2.5 ಲಕ್ಷ ತಕೊಂಡೇವಿ ಸರ್. ತಿಂಗ್ಳಿಗೆ 10,350 ರೂಪಾಯಿ ರೊಕ್ಕ ಕೊಡ್ತೇವೆ.
ಈಗ ನಮ್ಮಲ್ಲೂ ನೀವು ಸಾಲ ತಗೊಂಡಿದ್ದಕ್ಕೆ, ಸಾಲದ ವಿಡ್ರಾಲ್ ಮಾಡಿದ್ದಕ್ಕೆ, ಮರುಪಾವತಿ ಚೀಟಿಯಲ್ಲಿ ವಾರಕ್ಕೆ ಎಷ್ಟು ಅಸಲು ಹೋಗ್ತದೆ, ಎಷ್ಟು ಬಡ್ಡಿ ಹೋಗ್ತದೆ, ಟೋಟಲ್ ಅಸಲು ಬಡ್ಡಿ ಸೇರಿ ಎಷ್ಟು ಹೋಗ್ತದೆ, ಪ್ರತಿ ಒಂದು ವಾರದಲ್ಲೂ ಕೊಡ್ತೇವೆ. ನಿಮ್ ಕಟ್ಲಿಕ್ಕೂ ಕೊಡ್ತೇವೆ ನಾವು. ಪ್ರತಿ ವಾರ ನೀವು ಹಣ ಕಟ್ಟಿದ್ದಕ್ಕೆ ಒಂದು ಪಿಂಕ್ ರಸೀದಿ ಅಂತ ಕೊಡ್ತೇವೆ. ಅದರಲ್ಲೂ ನೀವು ಎಷ್ಟು ಅಸಲು ಬಡ್ಡಿ ಕಟ್ಟಿದ್ದದು ಬರ್ತದೆ.
ಹಾ, ಅದ್ ನಂಗೆ ಹೇಳಿದೆ,
ಮತ್ತೆ ಬ್ಯಾಂಕಿಂದ ಪಾಯಿಂಟ್ ರಸೀದಿನೂ ನಿಮ್ಗೆ ಕೊಟ್ಟಿರ್ತೇವೆ ನಾವು.
ನಾನು ಹೇಳಿದೆ ಅಲ್ವಾ.
ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕ ಜನತೆಗೂ ತುಂಬ ಹೃದಯದ ಧನ್ಯವಾದಗಳು. ನೀವು ಇದೇ ಥರ ಪ್ರಶ್ನೆ ಮಾಡಿ, RBI licence ಪ್ರತಿಯೊಂದು ಕೇಳಿ ಕೊಟ್ಟರೆ ಮಾತ್ರ ಕಟ್ಟಿ, ಇಲ್ಲ ಕಟ್ಟಕ್ಕೆ ಹೋಗಬೇಡಿ.
Thank you, thank you, thank you. Watch it.